ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತೊಂದು ದಿವಸ ನಾನು ನಮ್ಮ ರೈತರಿಗೆ ಭಾಳ ಅನುಕೂಲ ಆದಂಥ ಒಂದು ಗಾಡಿ ತೋರಿಸ್ತೀನಿ ನೋಡಿ. ನಮ್ಮ ರೈತರು ಇದೊಂದು ಅನುಕೂಲ ಪಡ್ಕೋಬೇಕು. ಯಾವ ಥರ ಫಿಟ್ಟಿಂಗ್ ಮಾಡವ್ರೆ ಅಂತ ನೋಡಿ. ನಿಮ್ಗೆ ಇಲ್ಲಿ ರೊಟೇಟ್ ಆಗುತ್ತೆ. ಇಲ್ಲಿ ಗಾಡಿ ಏನೂ ಎಫೆಕ್ಟ್ ಇಲ್ಲ. ಇದು ದಬ್ಬಾಕೊಂಡ್ರು, ಬಾಡಿ ದಬ್ಬಾಕೊಂಡ್ರು ಗಾಡಿಗೆ ಏನೂ ಆಗಲ್ಲ. ಆ ಥರದೊಂದು ಗಾಡಿನ ನಮ್ಮ ಅಣ್ಣವರು ರೆಡಿ ಮಾಡ್ಸವ್ರೆ. ಎಲ್ಲಿ ರೆಡಿ ಮಾಡ್ಸವ್ರೆ ಅಂತೆಲ್ಲ ಡೀಟೇಲ್ ತೋರಿಸ್ತೀನಿ. ನೀವು ರೈತರುಗಳು ಹುಲ್ಲು, ಸೊಪ್ಪು, ಸೌದೆ ಪ್ರತಿಯೊಂದೂ ಸಾಗಿಸೋಕ್ಕೆ ಭಾಳ ಅನುಕೂಲವಾದಂಥ ಗಾಡಿ ಇದು. ನಮ್ಮ ರೈತರು ನೋಡಿ ತಿಳ್ಕೊಳ್ಳಿ. ಯಾಕಂದರೆ ಈಗೆಲ್ಲ ದುಬಾರಿ, ಆಳುಗಳಿಲ್ಲ. ಆದ್ದರಿಂದ ನಮ್ಮ ರೈತರುಗಳು ಇದನ್ನ ಉಪಯೋಗ ಮಾಡ್ಕೋಬೇಕು. ನೋಡಿ, ಮಾಡಿರೋದು ಎಲ್ಲಪ್ಪ ಅಂದರೆ ನಿಮ್ಗೆ ನಾನು ತೋರಿಸ್ತೀನಿ ನೋಡಿ. ಮಾಡಿರೋರು ಅಣ್ಣರು ನೋಡಿ, ಇವರೇ ಅರ್ಕೇಶ್ ಅಣ್ಣರು ಅಂದ್ಬಿಟ್ಟು. ಅವ್ರ ಅಡ್ರೆಸ್ಸು ಬೇಕಾದ್ರೆ ಹೇಳ್ತೀನಿ ನಿಮಗೆ. ನೋಡಿ, ಮೊಬೈಲ್ ನಂಬರ್ ಎಲ್ಲ ಐತೆ. ನನ್ನ ಸ್ನೇಹಿತರುಗಳು ಅನುಕೂಲ ಮಾಡ್ಕೊಳ್ಳಿ ನಮ್ಮ ರೈತರುಗಳು, ಯಾಕೆ ಜನಸಂಖ್ಯೆ ಇಲ್ಲ ಮನೆಗಳಲ್ಲಿ. ನೋಡಿ, ಅರ್ಕೇಶ್ ಅಣ್ಣ ಇಂಜಿನಿಯರಿಂಗ್ ವರ್ಕ್ಸ್, ಬೂದ್ಗುಪ್ಪೆ ಗೇಟ್, ಬೆಂಗಳೂರು ಮುಖ್ಯ ರಸ್ತೆ, ಕನಕಪುರ. ಆ ಫೋನ್ ನಂಬರ್ ನೋಡಿ, nine seven four one five one four three one five. ನಮ್ಮ ರೈತರುಗಳಿದ್ದ ಮಾಡ್ಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.